ವಿಭಿನ್ನವಾದ ತುಂಬ ಹಳೆಯ ಕಾಲದ ಅಡಿಗೆ ಇದು. ಅಂದರೆ ನಾನು ಇಲ್ಲಿ ಉಪ್ಪಿನಕಾಯಿಯನ್ನು ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, Aahar Siri ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಉಸಿರಾಟದ ತೊಂದರೆ, ಹೃದಯ ಸಂಬಂಧಿ ಕಾಯಿಲೆ ಅಥವಾ ರಕ್ತದ ಒತ್ತ ಒತ್ತಡ ಇದನ್ನೆಲ್ಲ ಇದನ್ನು ತಿನ್ನೋದರಿಂದ ಕಡಿಮೆ ಆಗುತ್ತೆ. ಇದಕ್ಕೆ ಮರಾಠಿಯಲ್ಲಿ ಮೈನ್ ಮೂಳ್ ಅಂತ ಹೇಳ್ತಾರೆ, ಹಾಗೆಯೇ ಮಾಕಳಿ ಬೇರು, Mangani beru ಅಂತಲೂ ಕೂಡ ಹೇಳ್ತಾರೆ. ಹಾಗಿದ್ರೆ ಈ ಬೇರಿನ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾವು ಇದಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು ನೋಡೋಣ. ನಾಲ್ಕು ನಿಂಬೆಹಣ್ಣು, ಕಾಲು ಟೀ ಸ್ಪೂನಷ್ಟು ಮೆಂತ್ಯೆ, ಅರ್ಧ ಟೀ ಸ್ಪೂನಷ್ಟು ಅರಿಶಿನ, ಎರಡು ಗಡ್ಡೆ ಬೆಳ್ಳುಳ್ಳಿ, ಹಾಗೆಯೇ ಒಂದು ಇಂಚಿನದು ಎರಡು ಚಕ್ಕೆ, ಹಾಗೆಯೇ ಎರಡು ಲವಂಗ, ಹತ್ತು ಕಾಳು ಮೆಣಸು, ಸಾಸಿವೆ ಎರಡು ಟೀ ಸ್ಪೂನಷ್ಟು, ಬೆಲ್ಲ ಎರಡು ಟೇಬಲ್ ಸ್ಪೂನಷ್ಟು. ನಿಮ್ಮ ಇಷ್ಟದ ಪ್ರಕಾರ ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಹಾಗೆಯೇ ಒಂದು ಟೀ ಸ್ಪೂನಷ್ಟು ಸೋಂಪು, ಕಾಲು ಟೀ ಸ್ಪೂನಷ್ಟು ಹಿಂಗು, ಒಂದು ಟೀ ಸ್ಪೂನಷ್ಟು ಜೀರಿಗೆ, ಹಾಗೆಯೇ ಖಾರದ ಪುಡಿ ಅರ್ಧ ಬೌಲಷ್ಟು ತೊಗೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಅರ್ಧ ಕಪ್ಪಷ್ಟು ನಮಗೆ ಎಣ್ಣೆ ಬೇಕಾಗುತ್ತೆ, ಅಡುಗೆ ಎಣ್ಣೆ.
ಈಗ ನಾನಿಲ್ಲಿ Mangani beru ಅಥವಾ ಮಾಕಳಿ ಬೇರು ಅಂತಾರಲ್ಲ, ಅದನ್ನು ಇಲ್ಲಿ ಕಾಲು ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಇದನ್ನು ನಾವು ಚೆನ್ನಾಗಿ ತೊಳಿಬೇಕು, ಯಾಕಂದರೆ ಮಣ್ಣಲ್ಲಿನೇ ಬೆಳೆದಿರೋ ಬೆಳೆದಿರೋದ್ರಿಂದ ಮಣ್ಣಿರುತ್ತೆ ಮತ್ತು ಮೇಲಿನ ಸಿಪ್ಪೆಯನ್ನು ಕೂಡ ಚೆನ್ನಾಗಿ ನಾವು ತೆಗಿಬೋದು. ನೀರಿನಲ್ಲಿ ನಾವು ಅರ್ಧ ಗಂಟೆನಾದರೂ ಇದನ್ನು ನೆನೆಲಿಕ್ಕೆ ಬಿಡಬೇಕು. ಈಗ ಇಲ್ಲಿ ಒಂದು ಪಾತ್ರೆಯಲ್ಲಿ ನೀರು ತೊಗೊಂಡಿದ್ದೀನಿ, ಆ ನೀರಿನಲ್ಲಿ ಇದನ್ನು ನಾನು ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಮೊದಲಿಗೆ ಒಂದು ಸಲ ತೊಳೆದು ನೀರು ತೆಗೆದು ಬೇರೆ ನೀರಿನಲ್ಲಿ ಮತ್ತೊಮ್ಮೆ ಹಾಕಿಡಬೇಕು.
ಈಗ ಇದು ಒಂದು ಸಲ ಚೆನ್ನಾಗಿ ತೊಳೆಯೋಣ. ಇದನ್ನು ನಾನು ಚೆನ್ನಾಗಿ ತೊಳೆದು ಬೇರೆ ನೀರು ಹಾಕಿ ಇಲ್ಲಿ ಇಟ್ಕೊಂಡಿದ್ದೀನಿ. ಅರ್ಧ ಗಂಟೆಯಾದ ನಂತರ ಇದರ ಮೇಲಿನ ಸಿಪ್ಪೆ ಎಲ್ಲ ನಾವು ತೆಗಿಬೇಕು. ಸಿಪ್ಪೆ ತೆಗೆಯೋದು ದೊಡ್ಡ ಕೆಲಸ ಅಲ್ಲ, ಈಸಿಯಾಗಿ ನಾವು ತೆಗಿಬೋದು. ಸ್ಪೂನಿನ ಹಿಂಭಾಗದಿಂದ ನಾನು ತೋರಿಸಿದೆಲ್ಲ ಈ ರೀತಿಯಾಗಿ ತೆಗಿಬೋದು. ಇಲ್ಲಾಂದರೆ ಒಂದು ಚಾಕು ತಗೊಂಡು ಚಾಕುನಿಂದನೂ ಕೂಡ ನೀವು ತೆಗಿಬೋದು. ಇಲ್ಲಾಂದರೆ ಈ ರೀತಿ ಸ್ಕ್ರಬ್ಬರ್ನಿಂದನೂ ಕೂಡ ನೀವು ಕ್ಲೀನ್ ಮಾಡಬಹುದು. ಈಗ ನಾನು ಮೂರು ರೀತಿಯಾಗಿ ಹೇಗೆ ಕ್ಲೀನ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ನೀವು ಯಾವುದಾದ್ರೂ ಒಂದನ್ನು ಅಳವಡಿಸ್ಕೋಬಹುದು. ಈಗ ಇದನ್ನು ಎಲ್ಲ ಬೇರನ್ನು ನಾನು ಚೆನ್ನಾಗಿ ಕ್ಲೀನ್ ಮಾಡಿ ತಗೋತೀನಿ. ಈಗ ನೀವು ಇಲ್ಲಿ ನೋಡ್ಬೋದು, ಎಲ್ಲ ಬೇರು ಕ್ಲೀನ್ ಮಾಡಿ ಮತ್ತೆ ನಾನು ಕ್ಲೀನ್ ನೀರಿನಲ್ಲಿನೇ ಹಾಕಿ ಇಟ್ಕೊಂಡಿದ್ದೀನಿ. ಇದು ಸೈಡಿಗೆ ನಾವು ಇಡೋದ್ರಿಂದ ಏನಾಗುತ್ತೆ ಅಂದರೆ ಕಪ್ಪು ಕಪ್ಪಾಗಿಬಿಡತ್ತೆ. ಹೀಗಾಗಿ ನಾನು ನೀರಿನಲ್ಲಿನೇ ಹಾಕಿಟ್ಕೊಂಡಿದ್ದೀನಿ. ಈಗ ನೀರಿನಿಂದ ಹೊರಗಡೆ ತೆಗೆದು ನಾನಿಲ್ಲಿ ಒಂದು ಕಾಟನ್ ಬೇರೆ ಬಟ್ಟೆ ಮೇಲೆ ಇಟ್ಕೊಂಡಿದ್ದೀನಿ. ಒಂದು ಕಿಚನ್ ಟವೆಲ್ನ ತಗೊಂಡು ಚೆನ್ನಾಗಿ ಒರೆಸಿ ತಗೋಬೇಕು.
ಇಲ್ಲಿ ನಾನು ಎಲ್ಲನೂ ಒರೆಸಿ ತೊಗೊಂಡಿದ್ದೀನಿ. ಯಾವುದೇ ಉಪ್ಪಿನಕಾಯಿ ನಾವು ಮಾಡಿದರೂ ನೀರು ತಾಗಿಸ್ಬಾರ್ದು, ಇಲ್ಲಾಂದರೆ ಹಾಳಾಗಿಬಿಡುತ್ತೆ ನೀರು ತಾಗಿಸಿದರೆ. ಈಗ ಬೇರಿನ ಹಿಂದಿನ ಭಾಗ ಮತ್ತು ಮುಂದಿನ ಭಾಗ ತುದಿಯಲ್ಲಿಂದ ಏನಿದೆಯಲ್ಲ ಅದನ್ನು ಕಟ್ ಮಾಡಿ ತಗೋಬೇಕು. ತೆಗೆದು ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ನೋಡಿ ಇಲ್ಲಿ ಈ ರೀತಿಯಾಗಿ ಒಂದು ಎರಡು ಇಂಚು ಅಥವಾ ಒಂದೂವರೆ ಇಂಚಿನ ಸೈಜಿನಿಂದ ನಾವು ಕಟ್ ಮಾಡಬೇಕು. ಕಟ್ ಮಾಡಿ ಮಧ್ಯದಲ್ಲಿ ಚಿಕ್ಕ ಚಿಕ್ಕ ಪೀಸ್ ಮಾಡಿ, ನೀವು ರೌಂಡಾಗಿ ಬೇಕಾದರೂ ಕಟ್ ಮಾಡ್ಬೋದು, ಈ ರೀತಿ ಉದ್ದ ಪೀಸ್ ಬೇಕಾದ್ರೂ ಮಾಡ್ಕೋಬೋದು. ರೌಂಡ್ ಮಾಡ್ಕೊಳ್ಳೋದಕ್ಕಿಂತ ಈ ರೀತಿಯಾಗಿ ಉದ್ದಕ್ಕೆ ಮಾಡ್ಕೊಳ್ಳೋದು ಒಳ್ಳೆಯದು, ಚೆನ್ನಾಗಿರುತ್ತೆ. ಇವಾಗ ಇಲ್ಲಿ ನೀವು ನೋಡ್ಬೋದು, ಈ ರೀತಿಯಾಗಿ ನಾನು ಪೀಸನ್ನು ಕಟ್ ಮಾಡಿ ತಗೊಂಡಿದ್ದೀನಿ. ಇದೇ ರೀತಿ ನಾವು ಎಲ್ಲನೂ ಕಟ್ ಮಾಡಿ ತಗೊಳ್ಳೋಣ. ಇಲ್ಲಿ ನಾನು ಒಂದು ಕಾಟನ್ ಬಟ್ಟೆ ಮೇಲೆ ಇದನ್ನು ಹಾಕಿ ಇಟ್ಕೊಂಡಿದ್ದೀನಿ. ನೀವು ಇದನ್ನು ಈ ರೀತಿ ಮಾಡಿದಾಗ ಬಿಸಿಲಿಗೆ ಒಂದು ಒಂದು ಗಂಟೆನಾದರೂ ನೀವು ಬಿಸಿಲಲ್ಲಿ ಹಾಕಬೇಕು. ಯಾಕೆಂದರೆ ಮಾಯಿಶ್ಚರ್ ಏನಾದರೂ ಇತ್ತು ಅಂದರೆ ಅದು ಕೂಡ ಹೋಗುತ್ತೆ. ಅದಕ್ಕೋಸ್ಕರ ಒಂದು ಗಂಟೆ ನೀವು ಬಿಸಿಲಿಗೆ ಹಾಕಿ, ಬಿಸಿಲು ಇಲ್ಲ ಅಂದರೆ ನೀವು ಫ್ಯಾನ್ ಕೆಳಗಡೆ ಒಂದು ರಾತ್ರಿ ಪೂರ್ತಿ ಎಲ್ಲ ನೀವು ಈ ಇಡಬಹುದು. ಈಗ ಇದನ್ನು ನಾನು ಬಿಸಿಲಿಗೆ ಇಟ್ಟು ತಗೋತೀನಿ. ಈಗ ನಾನು ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಪಾತ್ರೆ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ. ಇದರಲ್ಲಿ ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆಗುವವರೆಗೂ ಈ ಕಡೆ ಸ್ವಲ್ಪ ನಾವು ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ. ಚಕ್ಕೆ ಹಾಕಿದ್ದೀನಿ ಮಿಕ್ಸಿ ಜಾರ್ನಲ್ಲಿ, ಹಾಗೆಯೇ ಲವಂಗ ಮತ್ತು ಮೆಣಸುಕಾಳು, ಹಾಗೆಯೇ ಜೀರಿಗೆ, ಸೋಂಪು ಕಾಳು, ಮೆಂತ್ಯ ನಾನಿಲ್ಲಿ ಹುರಿದು ತೊಗೊಂಡಿದ್ದೀನಿ, ಸ್ವಲ್ಪ ಹುರಿದು ತೊಗೊಳ್ಳಿ. ಹಾಗೆಯೇ ಅರಿಶಿನ. ಇದು ಯಾವ ಮಸಾಲೆನೂ ನಾನು ಬಿಸಿ ಮಾಡಲಿಲ್ಲ, ಹಾಗೇನೆ ತೊಗೊಂಡಿದ್ದೀನಿ ಹಸಿಯಾಗಿಯೇ. ಹಾಗೆಯೇ ಇಲ್ಲಿ ಖಾರದ ಪುಡಿ ಅರ್ಧ ಬೌಲಷ್ಟು ತೊಗೊಂಡಿದ್ದೀನಿ, ಸಾಸಿವೆ. ಇದನ್ನು ಮಿಕ್ಸಿ ಜಾರ್ನಲ್ಲಿ ಹಾಕಿ ನಾನು ಈ ರೀತಿಯಾಗಿ ನೋಡಿ ಪೌಡರ್ ಮಾಡಿ ತೊಗೊಂಡಿದ್ದೀನಿ. ನೈಸಾಗಿ ಏನು ಮಾಡೋದು ಬೇಡ, ಸ್ವಲ್ಪ ತರಿ ತರಿ ಇದ್ದರೆ ಸಾಕು. ಈಗ ಇಲ್ಲಿ ನೋಡಿ ನಾನು ಬಿಸಿಲಿಗೆ ಇಟ್ಟು ಈ ಮಾ Mangani ಬೇರೇನಿದೆಯಲ್ಲ ಬಿಸಿಲಿಗೆ ಇಟ್ಟು ಇಲ್ಲಿ ತೊಗೊಂಡಿದ್ದೀನಿ. ಇದಕ್ಕೆ ಉಪ್ಪು ಎರಡು ಎರಡು ಟೀ ಸ್ಪೂನಷ್ಟು ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ಹಾಗೆಯೇ ನಾವು ನಿಂಬೆಹಣ್ಣಿನ ರಸವನ್ನು ಇದರಲ್ಲಿ ಹಿಂಡ್ತಾ ಇದ್ದೀನಿ. ನಾನು ಪೂರ್ತಿಯಾಗಿ ರಸ ಹಿಂಡ್ತಾ ಇಲ್ಲ, ಸ್ವಲ್ಪ ಇದರಲ್ಲಿ ರಸ ಉಳಿಸ್ಕೊಳ್ತಾ ಇದ್ದೀನಿ. ಸಿಪ್ಪೆಯಲ್ಲಿ ಸ್ವಲ್ಪ ರಸ ಉಳಿಸ್ಕೊಳ್ತಾ ಇದ್ದೀನಿ. ಈಗೆಲ್ಲ ನಿಂಬೆಹಣ್ಣಿನ ರಸನೂ ಇಲ್ಲಿ ನಾನು ಹಿಂಡಿ ತಗೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ನಿಂಬೆಹಣ್ಣಿನ ಸಿಪ್ಪೆ ಏನಿತ್ತಲ್ಲ ಅದನ್ನು ಕೂಡ ನಾನು ಚಿಕ್ಕದಾಗಿ ಕಟ್ ಮಾಡಿ ಇಲ್ಲಿ ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ.
ಈಗ ಇಲ್ಲಿ ಎಣ್ಣೆ ನೋಡಿ, ಈ ರೀತಿ ಹೊಗೆ ಹೋಗುವವರೆಗೂ ನಾವು ಎಣ್ಣೆ ಬಿಸಿ ಮಾಡಬೇಕು. ಬಿಸಿ ಮಾಡಿ ಈ ಬಿಸಿ ಎಣ್ಣೆಯಲ್ಲಿನೇ ನಾವು ಬೆಳ್ಳುಳ್ಳಿಯನ್ನು ಹಾಕಬಾರ್ದು. ಬೆಳ್ಳುಳ್ಳಿ ಆಗಲಿ ಮಸಾಲೆಯಲ್ಲಿ ಹಾಕಬಾರ್ದು. ಕೆಳಗಡೆ ಇಳಿಸಿ ಒಂದು ಎರಡು ಮೂರು ನಿಮಿಷ ತಣ್ಣಗಾಗಲಿಕ್ಕೆ ಬಿಡಬೇಕು. ನಂತರ ನಾವು ಈ ಬೆಳ್ಳುಳ್ಳಿಯನ್ನು ಹಾಕಬೇಕು ಮತ್ತು ಮಸಾಲೆಯನ್ನು ಕೂಡ ಹಾಕಬೇಕು. ಅಂದರೆ ಬಿಸಿ ಬಿಸಿ ಎಣ್ಣೆಯಲ್ಲಿ ಬೆಳ್ಳುಳ್ಳಿ ಆಗಲಿ ಮಸಾಲೆಯಲ್ಲಿ ಹಾಕೋದ್ರಿಂದ ಅದು ಸುಟ್ಟು ಹೋಗಿಬಿಡತ್ತೆ, ಅದು ಫ್ಲೇವರ್ ಚೆನ್ನಾಗಿ ಬರಲ್ಲ ಮತ್ತು ಮಸಾಲೆ ಕೂಡ ಕಪ್ ಕಪ್ಪಾಗಿಬಿಡತ್ತೆ. ಈಗ ಹಿಂಗು ಹಾಕಿದ್ದೀನಿ, ಫ್ಲೇವರ್ ಚೆನ್ನಾಗಿ ಬರಲ್ಲ, ಅದಕ್ಕೋಸ್ಕರ ಸ್ವಲ್ಪ ತಣ್ಣಗಾದ ಮೇಲೇ ನೀವು ಈ ಮಸಾಲೆಯನ್ನು ಹಾಕಿ. ಮತ್ತು ಪೂರ್ತಿ ತಣ್ಣಗಾದ ನಂತರ ಈ ನಾವು ಮಸಾಲೆ ಏನು ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕಬೇಡಿ. ಸ್ವಲ್ಪ ಬಿಸಿ ಎಣ್ಣೆಯಲ್ಲಿನೇ ಹಾಕಿದರೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ ಉಪ್ಪಿನಕಾಯಿಗೆ. ಈಗ ಇದರಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಇಲ್ಲಿ ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ನಿಮಗೆ ಇಷ್ಟ ಇದ್ದರೆ ಬೆಲ್ಲ ಹಾಕಬಹುದು, ಇಲ್ಲ ಅಂದರೆ ನೀವು ಇದನ್ನು ಸ್ಕಿಪ್ ಮಾಡಬಹುದು. ಟೇಸ್ಟ್ ಚೆನ್ನಾಗಿ ಬರುತ್ತೆ ಬೆಲ್ಲ ಹಾಕೋದ್ರಿಂದ, ಸಿಹಿ ಸಿಹಿ ಏನೂ ಅನಿಸಲ್ಲ. ನಾವೇನು ಹೆಚ್ಚು ಬೆಲ್ಲ ಹಾಕ್ತಾ ಇಲ್ಲ ಇದರಲ್ಲಿ, ಸ್ವಲ್ಪನೇ ಬೆಲ್ಲ ಹಾಕ್ತಾಯಿದ್ದೀವಿ. ನೀವು ಹಾಕ್ಬೋದು, ಏನು ಪ್ರಾಬ್ಲಮ್ ಇಲ್ಲ ಬೆಲ್ಲ ಹಾಕೋದ್ರಿಂದ. ಈಗ ನೋಡಿ ಇಲ್ಲಿ ಮಿಕ್ಸ್ ಮಾಡಿ ಇಟ್ಟಿದ್ವಿ ಎಲ್ಲ, ಪೂರ್ತಿಯಾಗಿ ತಣ್ಣಗಾಗಬೇಕು. ತಣ್ಣಗಾದ ನಂತರ ನಾವು ಈ ಬೇರಿನಲ್ಲಿ ನಾವು ಮಿಕ್ಸ್ ಮಾಡ್ಕೋಬೇಕು. ಬಿಸಿ ಬಿಸಿ ಇರುವಾಗಲೇ ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ. ಮತ್ತೊಂದು ಟೀ ಸ್ಪೂನಷ್ಟು ಇಲ್ಲಿ ನಾನು ಉಪ್ಪು ಹಾಕಿದ್ದೀನಿ. ಉಪ್ಪು ನೀವು ನೋಡಿಕೊಂಡು ಸೇರಿಸ್ಕೊಳ್ಳಿ. ಮತ್ತು ನೀವು ಇದನ್ನು ನಾವು ತ ಮಾಡಿದ ತಕ್ಷಣವೂ ಕೂಡ ತಿನ್ನಬಹುದು. ನೀವು ಸ್ವಲ್ಪ ದಿವಸ ಬಿಟ್ಟು ತಿಂತೀವಿ ಅಂದರೆ ಒಂದು ನಾಲ್ಕು ದಿನ ಇಟ್ಟು ಈ ಉಪ್ಪಿನಕಾಯಿಯನ್ನು ತಿನ್ನಬಹುದು. ನಿಮಗೆ ಏನಾದರೂ ಬೇಕು ಅಂತ ಅನಿಸಿದರೆ ನೀವು ಮತ್ತೆ ನೀವು ನಿಂಬೆಹಣ್ಣು ಮತ್ತು ಉಪ್ಪು ಖಾರ ಇದನ್ನು ಕೂಡ ಸೇರಿಸಿ ನೀವು ಮಿಕ್ಸ್ ಮಾಡಿ ಇಡಬಹುದು. ನಾನು ಹುಳಿ ಸ್ವಲ್ಪ ಕಡಿಮೆ ಆಗಿದೆ ಅನ್ನಿಸ್ತು, ಅದಕ್ಕೋಸ್ಕರ ನಾನು ನಿಂಬೆಹಣ್ಣು ಮತ್ತೆ ಹಾಕಿದ್ದೀನಿ. ಇದು ನಿಂಬೆಹಣ್ಣು ಪ್ರಿಸರ್ವೇಟಿವ್ ಕೆಲಸ ಮಾಡುತ್ತೆ ಮತ್ತು ಉಪ್ಪು ಕೂಡ ಸರಿಯಾಗಿ ನಾವು ಹಾಕಬೇಕು. ಉಪ್ಪು ಸರಿ ಹಾಕಲಿಲ್ಲ ಅಂದರೆ, ನಾವು ಉಪ್ಪು ಆಗಲಿಲ್ಲ ಅಂದರೆ ಅದು ಬೂಸ್ಟ್ ಬರುತ್ತೆ ನೋಡಿ, ಏನಂದರೆ ಫಂಗಸ್ ಹಿಡಿಯುತ್ತೆ, ಆ ರೀತಿ ಎಲ್ಲ ಆಗುತ್ತೆ ಉಪ್ಪಿನಕಾಯಿಗೆ. ಸರಿಯಾಗಿ ಉಪ್ಪನ್ನು ಹಾಕಿ. ಮತ್ತು ನಿಮಗೆ ಎಣ್ಣೆ ಬೇಕು ಅಂತ ಅನಿಸಿದರೆ ಎಣ್ಣೆ ಬಿಸಿ ಮಾಡಿ ತಣ್ಣಗೆ ಮಾಡಿ ನೀವು ಬಾಟಲ್ನಲ್ಲಿ ಮೇಲೆ ಇಲ್ಲಿ ಹಾಕಿ ನೀವು ಮುಚ್ಚಳವನ್ನು ಹಾಕಿಡ್ಬೋದು. ನಾನು ಗಾಜಿನ ಬಾಟಲ್ನಲ್ಲಿ ಉಪ್ಪಿನಕಾಯಿಯನ್ನು ಹಾಕಿಟ್ಟಿದ್ದೀನಿ. ಇದು ನೋಡಿ ನಂದು ಹೋದ ವರ್ಷದ ಉಪ್ಪಿನಕಾಯಿ ಚೆನ್ನಾಗಿದೆ, ಹಾಗೇನೇ ಇದೆ, ಏನೂ ಆಗಲಿಲ್ಲ. ನಾನು ಹೊರಗಡೆನೇ ಇಟ್ಟಿದ್ದೀನಿ, ಫ್ರಿಜ್ನಲ್ಲಿನೂ ಕೂಡ ಇಡಲಿಲ್ಲ. ಇದಕ್ಕೆ ಉಪ್ಪು ಎಣ್ಣೆ ಮತ್ತು ಎಣ್ಣೆ ಏನು ಆಗಬೇಕಂದ್ರೆ ಉಪ್ಪಿನಕಾಯಿ ಮೇಲ್ಗಡೆ ಸ್ವಲ್ಪ ಎಣ್ಣೆ ತೇಲಬೇಕು ಅಂತ ಹೇಳ್ತಾರೆ. ಆ ರೀತಿಯಾಗಿ ನೀವು ಕೂಡ ನೀವು ಎಣ್ಣೆಯನ್ನು ಹಾಕಿ ಇಡಬಹುದು. ನಿಮಗೆ ಈ ರೆಸಿಪಿ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಇಲ್ಲಿ ನೋಡಿ ನಾನು ಬಾಟಲ್ನಲ್ಲಿ ಮೇಲ್ಗಡೆ ಉಪ್ಪು ಹಾಕ್ತಾಯಿದ್ದೀನಿ, ಯಾಕೆಂದರೆ ಇದು ಕೂಡ ಪ್ರಿಸರ್ವೇಟಿವ್ ಕೆಲಸ ಮಾಡುತ್ತೆ, ಹಾಳಾಗಲ್ಲ ಉಪ್ಪಿನಕಾಯಿ. ಈಗ ಮುಚ್ಚಳವನ್ನು ಹಾಕಿ ಇದನ್ನು ಸ್ಟೋರ್ ಮಾಡಿ ಇಡಬಹುದು. ಹಾಗೆಯೇ ಮತ್ತಷ್ಟು ವಿಡಿಯೋಗಳನ್ನು ನೋಡಲಿಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.